Welcome back to A G's Cute World friends. ನಾವಿವತ್ತು ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಒಂದೊಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿನ ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ವಲ್ಪ ಗರಂ ಮಸಾಲ, ಅರ್ಧ ಸ್ಪೂನ್ ಚ ಜೀರಿಗೆ, ಚಿಟಿಕೆ ಅರಿಶಿನ, ಹಾಗೆ ಗಾಂಧಾರಿ ಮೆಣಸಿನ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರುವಂಥದ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಟ್ ಮಾಡಿರುವಂಥ ಹಸಿಮೆಣಸಿನಕಾಯಿ, ತುರಿದಿಟ್ಕೊಂಡಿರುವಂಥ ಆಲೂ, ಕ್ಯಾರೆಟ್, ಕ್ಯಾಪ್ಸಿಕಮ್, ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಮೆಂತ್ಯ ಸೊಪ್ಪಿನ ಕಟ್ ಮಾಡಿಟ್ಕೊಂಡಿರುವಂಥದ್ದು. ಚಿಟಿಕೆ ಇಂಗು ಕೂಡ ಬೇಕಾದರೆ ಹಾಕಿ, ಅದು ಆಪ್ಷನಲ್ ಆಗಿರುತ್ತೆ. ನಂತರದಲ್ಲಿ ಒಂದು ಎರಡು ಸ್ಪೂನ್, ದೊಡ್ಡ ಸ್ಪೂನ್ನಲ್ಲಿ ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನು ಸೇರಿಸ್ಕೋಬೇಕು. ಜೊತೆಯಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಒಂದೂವರೆ ಕಪ್ ರವೆಯನ್ನು ನಾನಿಲ್ಲಿ ತಗೊಂಡಿದ್ದೀನಿ. ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ಎಲ್ಲ ಅಳತೆಗಳನ್ನು ನೀವು ಬದಲು ಮಾಡ್ಕೋಬೋದು. ಹಾಗೆ ತರಕಾರಿಗಳನ್ನು ಕೂಡ ಯಾವುದೇ ತರಕಾರಿಯನ್ನು ನೀವು ಸೇರಿಸಿಕೊಳ್ಳಬಹುದು. ಎಲ್ಲವನ್ನು ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡಿ. ನಂತರದಲ್ಲಿ ಅದು ನೀರು ಬಿಟ್ಕೊಂಡು, ತರಕಾರಿಗಳೆಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬೇಕಿದ್ದರೆ ಆ ನಂತರದಲ್ಲಿ ಸ್ವಲ್ಪ ಸ್ವಲ್ಪವೇ ನೀರನ್ನು ಸೇರಿಸ್ತಾ ಚೆನ್ನಾಗಿ ಕಲಿಸ್ತಾ ಬನ್ನಿ. ಈ ಹಿಟ್ಟು ಸ್ವಲ್ಪ ಇಡ್ಲಿ ಹಿಟ್ಟಿನ ಹದಕ್ಕೆ ಆದರೆ ಚೆನ್ನಾಗಿರುತ್ತೆ, ತೀರಾ ತೆಳ್ಳಗೂ ಇರಬಾರ್ದು. ಹಾಗೆ ಇಡ್ಲಿ ಹಿಟ್ಟಿನ ಹದಕ್ಕಾದರೆ ತುಂಬ ಚೆನ್ನಾಗಿ ಬರುತ್ತೆ. ನಂತರದಲ್ಲಿ ಒಂದು ತವಾವನ್ನು ಕಾಯಲಿಕ್ಕಿಟ್ಟು ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿಕೊಂಡು ಒಂದೊಂದು ಸೌಟಾಗಿ ರವಾ ಹಿಟ್ಟಿನ ಮಿಶ್ರಣವನ್ನು ಹಾಕಿ ಕೈಯಲ್ಲಿ ಸ್ವಲ್ಪ ತಟ್ಟಿ ರೊಟ್ಟಿಯ ಥರ. ಇದು ಈಸಿಯಾಗಿ ತಟ್ಟಲಿಕ್ಕೆ ಬರುತ್ತೆ, ಹಾಗೆ ಚೆನ್ನಾಗಿ ಕೂಡ ಆಗುತ್ತೆ. ಇದರಲ್ಲಿ ನಾವು ಯೂಸ್ ಮಾಡಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಎಲ್ಲ ತರಕಾರಿಗಳಿವೆ, ಹಾಗೆ ಮೆಂತ್ಯ ಸೊಪ್ಪಿದೆ. ಇದು ಮಕ್ಕಳಿಗೂ ಕೂಡ ತುಂಬ ಹೆಲ್ದಿ ರೆಸಿಪಿ ಆಗಿರುತ್ತೆ. ಮತ್ತು ಎಲ್ಲರೂ ಚೆನ್ನಾಗಿ ತಿನ್ನುವಂತಹ ರೆಸಿಪಿ ಆಗಿದ್ದರಿಂದ ಮತ್ತು ಮಾಡೋಕ್ಕೂ ಈಸಿ ಇರೋದ್ರಿಂದ ಬ್ರೇಕ್ಫಾಸ್ಟ್ಗೆ ತುಂಬ ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ಹಾಗೆ ಇದನ್ನು ತಿರುವಿ ಹಾಕಿ ಎರಡೂ ಕಡೆಯಲ್ಲೂ ಚೆನ್ನಾಗಿ ಬೇಯಿಸಿದರೆ, ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿಕೊಂಡು ಬೇಯಿಸಿ.
ಬೇಯಿಸುವಾಗ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ, ಯಾಕೆಂದರೆ ತುಂಬ ಹೈ ಫ್ಲೇಮ್ ಇದ್ದರೆ ರೊಟ್ಟಿ ಸೀದೋಗುತ್ತೆ. ಅದು ಹದವಾಗಿ ಎಲ್ಲ ಅದರೊಳಗಿರುವಂಥ ತರಕಾರಿಗಳು ಹಾಗೆ ರವಾ ಮಿಶ್ರಣ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗೆ ಚೆನ್ನಾಗಿ ಬೇಯಿಸಿ. ನಂತರದಲ್ಲಿ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳಿ. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ದಯವಿಟ್ಟು ಹೆಚ್ಚೆಚ್ಚು ವಿಡಿಯೋಗಳನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ರೆಸಿಪಿಗಳೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ನಂತರದಲ್ಲಿ ಮತ್ತೆ ಪುನಃ ಹಾಗೆ ತವಾದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿಕೊಂಡು ಉಳಿದ ಹಿಟ್ಟಿನಿಂದ ಪುನಃ ಮತ್ತೆ ಈ ಥರದ ರೊಟ್ಟಿಯನ್ನೇ ತಯಾರಿಸ್ಕೊಳ್ಳಿ. ಹದವಾದ ಉರಿಯಲ್ಲಿ ಹದವಾಗಿ ಬೇಯಿಸಿ ತೆಗೆದ್ರೆ ತುಂಬ ರುಚಿಕರವಾದ ಸ್ಮೂತ್ ಆದಂತಹ ಮೆಂತ್ಯ ಸೊಪ್ಪಿನ ರವಾ ರೊಟ್ಟಿ ಅಥವಾ ಸಜ್ಜಿಗೆ ರೊಟ್ಟಿ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಾಗುತ್ತೆ ಬ್ರೇಕ್ಫಾಸ್ಟ್ಗೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಸುಲಭವಾಗಿ ಒಂದು ಬೆಳಗಿನ ತಿಂಡಿ, ಬೆಳಗಿನ ಗಡಿಬಿಡಿಯಲ್ಲಿ ಮಾಡ್ಕೊಂಡು ತಿನ್ನಲಿಕ್ಕೆ ಬಾಯಿಗೂ ರುಚಿಯಾದಂಥ ಹೆಲ್ದಿ ರೆಸಿಪಿ ಕೂಡ, ಹಾಗೆ ಸುಲಭದ ತಿಂಡಿ ಕೂಡ ಆಗಿರುತ್ತೆ. ಎಲ್ಲವನ್ನು ಚೆನ್ನಾಗಿ ತಟ್ಟಿಕೊಂಡು ರೊಟ್ಟಿಯನ್ನು ಹದವಾಗಿ ಬೇಯಿಸಿ ತೆಗೆದುಕೊಳ್ಳಿ. ಈಗ ಆರೋಗ್ಯಕರ ಹಾಗೂ ರುಚಿಕರ ಮೆಂತ್ಯ ಸೊಪ್ಪಿನ ಸಜ್ಜಿಗೆ ರೊಟ್ಟಿ ಅಥವಾ ರವಾ ರೊಟ್ಟಿ ಬೆಣ್ಣೆಯೊಂದಿಗೆ ಸವಿಯಲಿಕ್ಕೆ ಸಿದ್ಧವಾಗಿದೆ. ಕಾಯಿ ಚಟ್ನಿಯೊಂದಿಗೂ ಸವಿಯಬಹುದು. ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.